ಬೇರೆಯವ್ರ ಕೈ ಕೆಳಗಡೆ ಕೆಲ್ಸಕ್ಕಿದ್ದು ಅಷ್ಟು ಕಷ್ಟಪಟ್ಟರು ಇನ್ನೊಬ್ರ ಹತ್ರ ಒಂದು ಮಾತು ಕೇಳಿ ಕೈ ತುಂಬಾ ಸಂಬಳ ತಗೊಂಡ್ರು ಸಮಾಧಾನ ಇರಲ್ಲ ಅಂತ
ಈ ನಾಲ್ಕು ಜನ ಹೆಂಗಸರು Kanakapura main road last metro station Silk institute ನಲ್ಲಿ Gowdthi's kitchen ಅಂತ ಹೋಟೆಲ್ ಓಪನ್ ಮಾಡಿದ್ದಾರೆ. ವಿಡಿಯೋ ನೋಡ್ತಿರೋರ್ಗೆ ನಮಸ್ಕಾರ, ನಾನು ನಿಮ್ಮ taste of bengaluru ಸುಂದರ್ ಅವ್ರ ಹೆಂಡತಿ ಮಾತಾಡ್ತಿರೋದು.
ಈ ಹೋಟೆಲ್ನ ಹೆಂಗಸರೇ ನಡೆಸ್ತಾ ಇರೋದು.
ನಮ್ಮದು ಮೇನ್ ಕಾನ್ಸೆಪ್ಟ್ ಒಂದು ನಾವು ಚೈಲ್ಡ್ಹುಡ್ ಫ್ರೆಂಡ್ಸ್ ಲೇಡೀಸೇ ಎಲ್ಲಾನು ಮಾಡ್ತಾ ಇರೋದು. ಸೊ ಲೇಡೀಸ್ಗೆ ಫಸ್ಟ್ ಪ್ರಿಫರೆನ್ಸ್ ಅಂತ ನಾವು ಶುರು ಮಾಡಿರೋದು.
ಇವ್ರು ಮಾಡೋ ಅಡುಗೆಗೆ ಟೇಸ್ಟಿಂಗ್ ಪೌಡರ್, ಕೆಟ್ಟ ಕೆಮಿಕಲ್ ಹಾಕದೆ ಹೋಮ್ ಮೇಡ್ ಮಸಾಲೆ ಯೂಸ್ ಮಾಡಿ ನಾಟಿ ಸ್ಟೈಲ್ ರುಚಿ ಕೊಡ್ತಿದ್ದಾರೆ.
ಇಲ್ಲಿ ಏನೇನ್ ಸಿಗುತ್ತೆ ಅಂದ್ರೆ ಚಿಕನ್ ಬಿರಿಯಾನಿ, ಇಡ್ಲಿ ಕಾಲ್ soup, chicken kebab, chilli chicken, ಬೋಟಿ ಸಿಗುತ್ತೆ.
ನಾವಿಲ್ಲಿ ಟ್ರೈನ್ ಮಾಡಿದ್ದು ಬಿರಿಯಾನಿ. ತಿಂತಾ ಇದ್ರೆ ಮನೇಲಿ ಯಾವ ರೀತಿ ಇರುತ್ತೋ ಆ ರೀತಿ ಇತ್ತು. ತಿನ್ನಕ್ ಮಾತ್ರ ಮಸ್ತಾಗಿತ್ತು. ಇನ್ನು ಇಡ್ಲಿ ಕಾಲ್ ಸೂಪ್ ಕರೆಕ್ಟಾಗಿ ಬೆಂದು ಖಾರವಾಗಿ ಸಖತ್ತಾಗಿತ್ತು.
Chicken chops, chicken kebab, chilli chicken ultimate ಆಗಿತ್ತು.
ಎತ್ತಿ ಎತ್ತಿ ಮೇಲೆ ಎತ್ತಿ ಪೇಪರ್ ಟ್ರೇ ಇಟ್ಕೊಳ್ಳಿ ಹಂಗೆ ಹಾಕಿ.
ಒಂದು ನಿಮಿಷ, ಅದು ಪೀಸ್ ಹಾಕೊಂತೀನಿ.
ಹಾಕಿ ಹಾಕಿ. ಪೀಸ್ ಒಡೆದೋಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ಥರ ಮಾಡೋದಾ?
ಹೌದು ಸರ್, ಮತ್ತೆ ಟೇಸ್ಟ್ ಹಿಡ್ದಿರುತ್ತೆ, ಉಪ್ಪು ಖಾರ ಎಲ್ಲ ಈಕ್ವಲ್ ಆಗಿ ಹಿಡ್ದಿರುತ್ತೆ. ಬಿರಿಯಾನಿಯಲ್ಲಿ ಯೂಶಲಿ ಏನಾಗುತ್ತೆ ನಿಮಗೆ ಸಪ್ಪೆ ಸಪ್ಪೆ.
ಸರ್ ಹತ್ರ ಬನ್ನಿ, ಇನ್ನೂ ಹತ್ರ ಬನ್ನಿ. ನನಗೆ ಎರಡು ಪರೋಟ, ಚಿಕನ್. ಸರ್ ಹತ್ರ ಬನ್ನಿ, ಈಗ ಹತ್ರ ಬನ್ನಿ.
Off off.
ಪಕ್ಕ ಹಂಗೆ ಎತ್ತಿ ಇಟ್ಕೊಳ್ಳಿ ಒಂದು ನಿಮಿಷ. ಹಂಗೆ ಇರಲಿ, ಹಂಗೆ ಹಾಕಿ ವಾಪಸ್ಸು.
ಈ ವಿಡಿಯೋ ನೋಡ್ತಿರೋರ್ಗೆ ನಮಸ್ಕಾರ, ಇವರೇ ನಮ್ಮ taste of bengaluru.